ನಾವು ಈಶ್ವರನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಶಿರಾದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಈಶ್ವರನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಯಾವುದೋ ಒಂದು ಬೇಬಿ ಕುತ್ಕೊಂಡೈತೆ, ಅಮ್ಮ ಬೇಬಿ ಎರಡು ಕುತ್ಕೊಂಡೈತೆ.
ಎಲ್ಲ ವಿಡಿಯೋ ಮಾಡಿದ್ದೀವಿ. ಶಿವನ ದೇವಸ್ಥಾನದಲ್ಲಿ ಎಲ್ಲ ಅಲಂಕಾರ ಮಾಡಿದರು, ಲೈಟ್ ಎಲ್ಲ ಅರೇಂಜ್ಮೆಂಟ್ಸು, ಹೂವಿನ ಅಲಂಕಾರ. ಮಹಾಶಿವರಾತ್ರಿ ದಿನ ನಾವು ಸಹ ದೇವಸ್ಥಾನಕ್ಕೆ ಹೋಗಿದ್ವಿ. ಪುಸ್ಸಜ್ಜಿ, ನಮ್ಮ ಮಗಳು ಚೇತನ, ನಮ್ಮ ಆನಂದ್ ಸೂರ್ಯ, ನಮ್ಮ ಅಳಿಯ ರಂಜಿತ್ತು, ನಮ್ಮ ಯಜಮಾನ್ರು ರಮೇಶ್ ಚಂದ್ರು ತಾತ ಎಲ್ಲ ಹೋಗಿದ್ವಿ. ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ತಾಯಿದ್ದೀವಿ. ಶಿವಪ್ಪಂದು ಹ್ಯಾಪಿ ಬರ್ತ್ಡೇ ಹೇಳ್ತಾ ಇದ್ದೀವಿ ಶಿವಪ್ಪನಿಗೆ. ನಮ್ಮ ಯಜಮಾನ್ರನ್ನು ಕರ್ಕೊಂಡೋಗಿದ್ವಿ ದೇವಸ್ಥಾನಕ್ಕೆ. ಎಲ್ಲ ಹೋಗಿ ದರ್ಶನ ಮಾಡ್ಕೊಂಡು ಎಲ್ಲ ವಿಡಿಯೋ ಮಾಡಿದ್ದೀವಿ. ಚಿಕ್ಕದಾಗಿ ಒಂದು ದೇವಸ್ಥಾನದ ಹತ್ರ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿಕೊಂಡು ಬಂದಿದ್ದೀವಿ.
ಕೊಳದಪ್ಪಳೇಶ್ವರ ಸ್ವಾಮಿ ದೇವಸ್ಥಾನ ಶಿರಾ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ದರ್ಶನ ಮಾಡ್ತಾ ಇದ್ದೀವಿ.
ಶಿವರಾತ್ರಿ ಹಬ್ಬದ ದಿನ ರಂಗೋಲಿ ಅಲಂಕಾರ, ಹೂವಿನ ಅಲಂಕಾರ ಎಲ್ಲ ಸ್ವಚ್ಛತೆ ಎಲ್ಲ ಚೆನ್ನಾಗಿತ್ತು. ಮತ್ತು ಅದು ದೇವಸ್ಥಾನದಲ್ಲಿ ತುಂಬ ಆಲ್ಟ್ರೇಷನ್ ಮಾಡಿದ್ದಾರೆ. ಈಗಿನ ಮುಂದಕ್ಕೆಲ್ಲ ಶೀಟ್ ಹಾಕಬೇಕು ಅಂತ ಜನಗಳಿಗೆಲ್ಲ ಅಮೌಂಟು ಕೊಡಿರಿ ಅಂತ ಕೇಳ್ತಾಯಿದ್ರು. ನಮ್ಮನ್ನು ಕೇಳಿದರು. ಸರಿ, ನಾವು ಕೊಡಬೇಕು. ಮತ್ತು ಅಲ್ಲೆಲ್ಲ ತುಂಬ ಚೆನ್ನಾಗಿ ಈಗ
ಅಡ್ವಾನ್ಸ್
ಚೆನ್ನಾಗಿ ಮಾಡಿದ್ದಾರೆ ಎಲ್ಲನೂ. ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ತಾಯಿದೆ, ಮುಂಚೆ ಥರ ಇಲ್ಲ. ಮುಂಚೆ ಥರ ಚಿಕ್ಕದಾಗಿತ್ತು ದೇವಸ್ಥಾನ, ಈಗೆಲ್ಲ ತುಂಬ ಜೋರಾಗಿ ಆಲ್ಟ್ರೇಷನ್ ಮಾಡಿ ಎಲ್ಲನೂ. ನಂದಿ ದೇವಸ್ಥಾನದ ಮುಂದ್ಗಡೆನೇ ಇತ್ತು, ಅದನ್ನು ಈ ಕಡೆ ಸೈಡ್ಗೆ ಹಾಕಿದ್ದಾರೆ. ಗರುಡಗಂಬ ಅಂತಾರಲ್ಲ, ಅದನ್ನು ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಆನಂದ್ ಸೂರ್ಯ ಆಟ ಆಡ್ತೈತೆ, ಅವ್ರ ಅಪ್ಪ ನಿಂತ್ಕೊಂಡಿದ್ದಾನೆ ರಂಜಿತ್ತು. ಅಲ್ಲೊಂದು ಪಾಪು ಬಂದಿದ್ವು ಬೇಬಿಗಳು, ನಾವೆಲ್ಲ ಮಾತಾಡಿಸಿ ಪರಿಚಯ ಮಾಡ್ಕೊತಾ ಇದ್ವಿ. ಅಲ್ಲೊಂದು ಬೇಬಿ ಇತ್ತು, 2 ವರ್ಷದ ಬೇಬಿ. ಅದನ್ನೆಲ್ಲ ಮಾತಾಡಿಸಿ ಅವ್ರ ಅಮ್ಮನ್ನು ಪಾಪುನು ಎಲ್ಲ ಮಾತಾಡಿಸಿ ಇಂಟ್ರ್ಯೂ ಮಾಡ್ತಾ ಇದ್ದೀವಿ. ಸರಿ, ಶಿಖರ ಎಲ್ಲ ದೇವಸ್ಥಾನಕ್ಕೆಲ್ಲ ಅರೇಂಜ್ಮೆಂಟ್ಸ್ ಎಲ್ಲ, ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದರು.
ಹಳ್ಳಿ ಗಿಡ ಇದು.
ಹಳ್ಳಿ ಗಿಡದ ಅಡಿಯಲ್ಲಿ ಕೂತಿದ್ದೀವಿ. ಕೂತ್ಕೊಂಡು ಎಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀವಿ. ಎಲ್ಲ ಬಣ್ಣ ಹಚ್ಚಿದ್ದಾರೆ ದೇವಸ್ಥಾನಕ್ಕೆ.
Colour colour ಪೇಂಟಿಂಗ್ light.
ಸಾಯಂಕಾಲ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಸರಿ, ನಾವು ಅಲ್ಲಿ ಹಳ್ಳಿಕಟ್ಟೆ ಹತ್ರ ಕೂತಿದ್ವಿ ಎಲ್ಲನ. ಕೂತ್ಕೊಂಡು ಎಲ್ಲ ವಿಡಿಯೋ ಮಾಡ್ತಾ ಐತೆ ಪುಸ್ಸಜ್ಜಿ. ಪುಸ್ಸಜ್ಜಿಗಿನ್ನೇನು ಕೆಲಸ, ವಿಡಿಯೋ ಮಾಡೋದೇ ಕೆಲಸ. ಏನೋ ಒಂದು ಕಲೆ, ಅದು ಒಂದು ಕಲೆ, ಹ್ಯಾಬಿಟ್ಸು. ಒಂದೇನಾದರೂ ಒಂದು ಮನುಷ್ಯನಿಗೆ ಅಭ್ಯಾಸ ಇರಬೇಕಲ್ಲ, ಏನಾದರೂ ಒಂದು ಕಲೆ ಇರಬೇಕು.
ಜಾತ್ರೆ
ಜಾತ್ರೆಗೆ ಬಂದಿದ್ದೀವಿ. ಆ ದೇವಸ್ಥಾನದ ದಿನ ಹೋದ್ವಿ, ಶನಿವಾರ ದರ್ಶನ ಮಾಡ್ಕೊಂಡು ಭಾನುವಾರ ಬೆಳಗ್ಗೆ ಅಗ್ಗಿನಗೊಂಡ ಹೇಮಾವತಿ ಜಾತ್ರೆಗೆ ಬಂದಿದ್ದೀವಿ. ನಮ್ಮ ಪಾಪು, ನಮ್ಮ ಅಳಿಯ ರಂಜಿತ್ತು ಮತ್ತು ನಮ್ಮ ಆನಂದ್ ಸೂರ್ಯ, ಅವರ ಅಪ್ಪ ಅಮ್ಮ, ನಾನು ಎಲ್ಲ ಬಂದಿದ್ದೀವಿ. ಅಲ್ಲೊಂದು ಬಸವಣ್ಣಗೆಲ್ಲ ಅಲಂಕಾರ ಮಾಡಿದರು ಸಾವಿತ್ರಜ್ಜಿ. ಸರಿ, ನಾನು ಅದು ಬಸವಣ್ಣನಿಗೆಲ್ಲ ನಮಸ್ಕಾರ ಹಾಕಿದ್ವಿ. ಎಲ್ಲ ನಮಸ್ಕಾರ ಹಾಕಿ ಅಗ್ಗಿನಗೊಂಡ ನಡೀತಾ ಇತ್ತಲ್ಲ ನೋಡಿರಿ, ಹೊಗೆ ಹೋಗ್ತಾ ಐತೆ. ಅಗ್ಗಿನಗೊಂಡಕ್ಕೆ ಹೋಗಿ ಧೂಪ ಹಾಕಿದ್ವಿ. ಸಾವಿತ್ರಜ್ಜಿ ಮತ್ತು ಸಿದ್ದಜ್ಜ, ಪುಸ್ಸಜ್ಜಿ ಎಲ್ಲ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಜಾತ್ರೆ ಒಳಗೆ ತುಂಬ ಜನ, ಜಾಸ್ತಿ ಜನ ಬಂದಿದ್ದರು ಜಾತ್ರೆಯಲ್ಲಿ. ಎಲ್ಲ ಬಸವಣ್ಣಂಗೆ ನಮಸ್ಕಾರ ಹಾಕ್ಕೊಂಡು ಹೋಗ್ತಾಯಿದ್ರು. ನಾವು ಅಗ್ಗಿನಗೊಂಡದ ಹತ್ರ ಹೋಗಿ ಧೂಪ ಹಾಕಿ, ಸರಿ, ಅಲ್ಲಿ ದೇವಸ್ಥಾನದೊಳಗಡೆ ಹೋಗೋಕ್ಕಾಗಲಿಲ್ಲ, ತುಂಬ ರಶ್ ಇತ್ತು. ಸರಿ, ಹೊರ್ಗಡೆಯಿಂದನೇ ದೇವ್ರಿಗೆ ನಮಸ್ಕಾರ ಹಾಕಿ, ಅಗ್ಗಿನಗೊಂಡಕ್ಕೆ ಹೋಗಿ ನಮಸ್ಕಾರ ಹಾಕಿ ಧೂಪ ಹಾಕಿ ಬರ್ತಾಯಿದ್ದೀವಿ.
ಹೇಮಾವತಿ.
ಹೇಮಾವತಿ ಜಾತ್ರೆ ಭಾನುವಾರ ಅಗ್ಗಿನಗೊಂಡ ಇತ್ತು, 10ನೇ ತಾರೀಕು ಹೋಗಿದ್ವಿ. ಸರಿ, ಹೋಗಿ ದರ್ಶನ ಮಾಡಿಕೊಂಡು ಎಲ್ಲ ಬರ್ತಾಯಿದ್ದೀವಿ. ಅವಳು ಹಿತ ಲಕ್ಷ್ಮಣ್ಣು ಕರ್ಕೊಂಡೋಗಿದ್ವಿ, ರಂಜಿತ್ ಅವ್ರ ಚಿಕ್ಕಪ್ಪನ ಮಗಳು. ಸರಿ, ಎಲ್ಲ ವಿಡಿಯೋ ಜಾತ್ರೆಗೆ ಹೋಗಿ ಎಲ್ಲ ವಿಡಿಯೋ ಮಾಡಿಕೊಂಡು ಬೆಂಡು ಬೆತ್ತಾಸು ಖಾರ ಚುರುಮುರಿ ಎಲ್ಲ ತಗೊಂಡು, ಟೋಪಿ, ನಮ್ಮ ಆನಂದ್ ಸೂರಿನ್ಗೊಂದು ಟೋಪಿ ಮತ್ತು ಆಟ ಆಡೋ ಸಾಮಾನುಗಳು, ಆನೆ, ಸರಿ ಎಲ್ಲ ತಗೊಂಡ್ವಿ.
ಜಾತ್ರೆ ಜಾತ್ರೆ.
ಎಲ್ಲನ ಸರ ಬಳೆ ಎಲ್ಲ ತಗೊಂಡ್ತು. ಅವು ರಂಜಿತ್ ಎಲ್ಲ ಹುಡ್ಗಿಗೆ ಕೊಡಿಸ್ತಾ ಇತ್ತು ಅವ್ರ ಚಿಕ್ಕಪ್ಪನ ಮಗಳಿಗೆ. ಏನೇನೋ ಎಲ್ಲ ತಗೊಂಡ್ತು. ಸರಿ, ಬಳೆ ಎಲ್ಲ ತಗೊಂಡ್ರು. ಸರಿ, ಗುಂಡನ್ನ ಎತ್ಕೊಂಡು ಹೋಗ್ತಾ ಐತೆ ಅವರಪ್ಪ.
ಗುಂಡ ನೋಡು ಹೆಂಗಾಗ್ಯಾನೆ. ಬಿಸಿಲಿಗೆ.
ಬಿಸ್ಲಿಗೆ ಓಡಾಡಬೇಕು, ಜಾತ್ರೆ ಜನ ಎಲ್ಲ ನೋಡಬೇಕು, ಮನೆಗೆ ಕೂಡಾಕೊಂಡಿರ್ಬಾರ್ದು, ಎಲ್ಲ ಓಡಾಡಬೇಕು ಜಾತ್ರೆಗೆ ಬಿಸ್ಲಾಗೆ. ಅದಕ್ಕೆ ಅವರಪ್ಪ ಟೋಪಿ ತಗೊಂಡ, ಟೋಪಿ ಇಕ್ಕನ ಬಿಸ್ಲೆ ನನ್ನ ಮಗನಿಗೆ ಅಂತಂದು ಟೋಪಿ ತಗೊಂಡು ಇಟ್ಟ ಟೋಪಿನ ಒಂದ. ಎಲ್ಲ ಪರ್ಚೇಸ್ ಮಾಡಿ ಒಂದು ಟೋಪಿ, ಒಂದು ಬಾಲು, ಬಾಲಾಟ ಆಡೋಕ್ಕೆ ಒಂದು ಆನೆ, ತಾತ ಎಲ್ಲ ಕೊಡಿಸ್ತಿತ್ತು ಮೊಮ್ಮಗನಿಗೆ. ಸರಿ, ಎಲ್ಲ ತಗೊಂಡು ಎಲ್ಲ ಏನೇನು ಬೇಕೋ ಎಲ್ಲ ತಗೊಂಡು ಕಬ್ಬಿನ ಜ್ಯೂಸ್ ಕುಡಿದು, ಕಬ್ಬಿನ ಹಾಲು ಕುಡಿದು ಫ್ರೆಶ್ಶಾಗಿ ಮಾಡಿಸ್ಕೊಂಡು ಕಬ್ಬಿನ ಜ್ಯೂಸ್ ಕುಡಿದು ಬಂದ್ವಿ. ಬರ್ತಾಯಿದ್ದೀವಿ ಜಾತ್ರೆಯಿಂದ ಹೊರ್ಗಡೆ ಔಟ್ಸೈಡ್ ಬರ್ತಾಯಿದ್ದೀವಿ. ಕಾರ್ನಲ್ಲಿ ಹೋಗಿದ್ವಿ. ಸರಿ, ಕಾರಲ್ಲಿ ಒಂದು ಸೈಡಿಗೆ ಬಿಟ್ಟು
ಇಲ್ಲ ನೋಡು, ಎಷ್ಟೊಂದೈತೆ ಐಟಮ್ಸು.
ಇಲ್ಲೇ ತಗೊಂಡಿದ್ದ ಆನೆನೇ.
ಹ್ಞೂ.
ಆನೆ ಮರಿ ತಗೊಂಡ್ವಿ ಒಂದು. ಆನೆ ಸೂರ್ಯನಿಗೆ ಆನೆ ತಗೊಂತೀವಿ ಅಂತ ತಗೊಂಡ ಅವನು.
ಹ್ಞೂ. ಹ್ಞೂ.
ಅವ್ರ ತಾತ ಕೊಡಿಸ್ತು ಸಿದ್ದಜ್ಜ.
ಹ್ಞೂ.
ನಾನು ತಗೊಂಬನ ಏನೇನೋ ಅಂತ ನೋಡಿದೆ.
ಹ್ಞೂ.
ಅಯ್ಯೋ ಮನೆಗೆ ಮಸ್ತಾಗಿದ್ದಾವೆ ಸಾಕು ಬರ್ರಿ ಅಂದ ಅವರಪ್ಪ.
ಹ್ಞೂ.
ಸರಿ, ನಾನೇನು ತಗೊಳಕ್ಕೆ ಹೋಗಲಿಲ್ಲ.
ಹ್ಞೂ.
ಅವರೇ ತಗೊಂತಾಯಿದ್ರು ಎಲ್ಲ, ಹುಡ್ಗಿಗೆ ಏನೇನೋ ಕೊಡಿಸ್ತಾಯಿದ್ರು.
ಹ್ಞೂ.
ನೋಡಿ ಆನಂದ್ ಸೂರ್ಯ ನೋಡಿ ಹಂಗೆ ನಿಂತೈತೆ. ಅಯ್ಯ, ನಾನು ಎತ್ಕೊಂಡು ಅಷ್ಟೊತ್ತು ಆಮೇಲೆ ಅವ್ರ ಅಪ್ಪನ ಕೈಗೆ ಕೊಟ್ಟೆ.
<laughs> ಹ್ಞೂ.
ಅದು ಎಲ್ಲ ನೋಡ್ತೈತಿ, ಏನಪ್ಪ ಹಿಂಗೆ ಜನ, ಜಾತ್ರೆ ಜನ, ಜಾತ್ರೆ ಎಂದೂ ನೋಡಿಲ್ಲ ಅಂತ ನೋಡ್ತಾ ಐತೆ ಸುಮ್ಮನೆ, ಎಂದೂ ನೋಡಿಲ್ಲ ಅಂತ ನೋಡ್ತಾ ಐತೆ ಸುಮ್ಮನೆ.
ಹ್ಞೂ. ಎಂದೂ ನೋಡಿಲ್ಲ ನಾನು. ಹ್ಞೂ.
ಎಲ್ಲ ಚುರುಮುರಿ, ಚೌ ಚೌವು, ಖಾರ, ಬೆಂಡು, ಬೆತ್ತಾಸ, ಬುರ್ಗು ಎಲ್ಲ ಇದನ್ನು ಮಾಡ್ತಿದ್ರು, ಎಲ್ಲ ಮಾಡ್ತಿದ್ರು ಅಲ್ಲಿ.
ಹ್ಞೂ.
ಎಲ್ಲ ತಗೊಂಡ್ವಿ ನಾವೂನು.
ಹ್ಞೂ.
ಎಲ್ಲ ತಗೊಂಡು ಎಲ್ಲ ಕವರ್ಗೆ ಹಾಕ್ಕೊಂಡು ಎಲ್ಲನ ಜಾತ್ರೆದು ಬೆಂಡು, ಬೆತ್ತಾಸ, ಪುರಿ, ಖಾರ ಎಲ್ಲ ತಗೊಂಡು ಎಲ್ಲ ಬಂದ್ವಿ.
ತಿಂತಾ ಬಂದ್ರಿ. ಹ್ಞೂ. ಹ್ಞೂ.
ವಿಡಿಯೋ ಮಾಡ್ತಾಯಿದ್ದೀನಿ ನಾನು ಸುಮ್ಮನೆ.
ಹ್ಞೂ.
ವಿಡಿಯೋ ಮಾಡ್ಕೊಂಡು ಎಲ್ಲ ಕಾರ್ ಹತ್ರಕ್ಕೆ ಬಂದ್ವಿ.
ಹ್ಞೂ.
ಕಾರ್ ಹತ್ರಕ್ಕೆ ಬಂದು ಎಲ್ಲ ಬಂದ್ವಿ.
ಹ್ಞೂ.
ಅವ್ರ ಊರಿಗೆ ಹುಲಿಕುಂಟೆಗೆ ಬಂದ್ವಿ,
ಹ್ಞೂ.
ಆನಂದ್ ಸೂರ್ಯರ ಊರಿಗೆ ಬಂದು ಜಾತ್ರೆ ಒಳಗೆ ಇದ್ದೀವಿ, ಹೋಗ್ತಾ ಇದ್ದೀವಿ ಕಾರ್ ಹತ್ರಕ್ಕೆ.
ಹ್ಞೂ. ಹ್ಞೂ.
ಹೋಗ್ತಾ ಇದ್ದೀವಿ. ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲನ.
ಹ್ಞೂ.
ಪೂಜೆ ಸಾಮಾನು ಸೈಡ್ನಾಗೆಲ್ಲ ಜೋಡಿಸ್ಕೊಂಡಿದ್ದಾರೆ. ಖಾರ, ಪುರಿ, ಆಟದ ಸಾಮಾನು, ಸರ, ಬಳೆ, ಏನೇನು ಬೇಕೋ ಎಲ್ಲ ತಗೋ.